ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್ I C B ಅದೇ ರೀತಿಯಾಗಿ ಆಲ್ ಟೆನ್ ಫ್ರಾಂಚೈಸಿಗಳ ಕೊನೆಯ ರಿಟೈನ್ ಅಂಡ್ ರಿಲೀಸ್ ಪಾಲಿಸಿ ಅಂತೂ ಇವತ್ತಂತೂ ಎಂಡ್ ಆಗ್ತದೆ. ಯಾಕಪ್ಪ ಅಂದ್ರೆ ನಾಳೆ ಕೊನೆ ಡೇ ಇರೋದ್ರಿಂದ ಇವತ್ತು ಆಲ್ ಟೆನ್ ಟೀಮ್ಸ್ಗಳದ್ದು ಯಾವ್ಯಾವ ಟೀಮ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಹ್ಯೂಜ್ ಪರ್ಸಲ್ಲಿ ಇರೋದು, ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅವ್ರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡ್ತಾರೆ. ಮಿನಿ ಆಕ್ಷನ್ ಆಗಿರೋದ್ರಿಂದ ನಾಲ್ಕು ಜನ ಅದೇ ರೀತಿಯಾಗಿ ಅಷ್ಟು ಜನ ಇಷ್ಟು ಜನ ಅಂತ ಏನು ಪಕ್ಕ ಇದನ್ನ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿಲ್ಲ. ಅಂದ್ರೆ ಯಾವ ಟೀಮಲ್ಲಿ ಯಾರ್ಯಾರು ಬೇಡವೋ ಅವ್ರನ್ನ ರಿಲೀಸ್ ಮಾಡ್ಬೋದು. ಬೇಕಿದ್ರೆ ಆಲ್ ಟ್ವೆಂಟಿ ಫೈವ್ ಮೆಂಬರ್ಸ್ಗಳನ್ನು ಕೂಡ ಇಟ್ಕೊಳ್ಬೋದಾಗತ್ತೆ ಅವನು ಫ್ರಾಂಚೈಸಿ ಅಂತ ಬಂದ್ರೆ. ಅಷ್ಟು ಜನರನ್ನು ಇಟ್ಕೊಳ್ಳುವಂತ ಟೀಮ್ ಯಾವ್ದು, ಅದೇ ರೀತಿ ಕೋರ್ ಟೀಮ್ ಏನಾದ್ರು ಮೇಂಟೈನ್ ಮಾಡುತ್ತಾ ಯಾವ ಟೀಮ್ಸ್ಗಳು, ಅದೇ ರೀತಿಯಾಗಿ ಮತ್ತೆ ಹೋದ ಕಾನ್ಸ್ಟೇಬಲ್ ಅಲ್ಲಿ ಯಾರೆಲ್ಲ ಬಾಟಮ್ ಅಲ್ಲಿ ಇದ್ರಲ್ಲ ಆ ಟೀಮ್ಸ್ ಗಳನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ಲೇಯರ್ಸ್ಗಳು ಸುಮಾರು ಎಲ್ಲರೂ ರಿಲೀಸ್ ಆಗೋದಂತೂ ಹೌದು. ಯಾವ ಟೀಮ್ಸ್ಗಳದ್ದು ಯಾರ್ಯಾರು ರಿಲೀಸ್ ಆಗುವಂತ ಸಾಧ್ಯತೆ ಇದೆ, ಹ್ಯೂಜ್ ಪರ್ಸ್ ವ್ಯಾಲ್ಯೂ ಇಟ್ಕೊಂಡಿರುವಂತವ್ರು ಅಂತ ನಾನು ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡ್ತಾ ಇರೋದು. ಆಲ್ ಟೆನ್ ಟೀಮ್ಸ್ಗಳ ರಿಲೀಸ್ ಅಂಡ್ ರಿಟರ್ನ್ ಪಾಲಿಸಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲದಾಗಿ ಫಸ್ಟ್ ಟೀಮ್ ಆಗಿ ತೆಗೆದುಕೊಳ್ಳೋಣ S Sunrisers Hyderabad. S R H ಕಡೆ ರಿಲೀಸ್ ಕಡೆ ನೋಡೋದಾದ್ರೆ ರಿಲೀಸ್ ಅಲ್ಲಿ ಯಾರ್ಯಾರು ಹೆಚ್ಚಿನದಾಗಿ ಮುಂಚೂಣಿಯಲ್ಲಿದ್ದಾರೆ ಅಂತ ಕೇಳೋದಾದ್ರೆ ಫಸ್ಟ್ ಅಲ್ಲಿ ಬರ್ತಾರೆ ಇಶಾನ್ ಕಿಶನ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಹನ್ನೊಂದು ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ ಇಶಾನ್ ಕಿಶನ್ ಅವರು ಪರ್ಚೇಸ್ ಆಗಿರೋದು. ಏನು ಕೂಡ ಪರ್ಫಾರ್ಮೆನ್ಸ್ ಎಲ್ಲ ಹೋದ ಸೀಸನ್ ಅಲ್ಲಿ ಫಸ್ಟ್ ಅಲ್ಲಿ ಒಂದು ಸೆಂಚುರಿ ಅಷ್ಟೇ ಬಿಟ್ಟರೆ ಕೊನೆಯಲ್ಲಿ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಮ್ಮ ಆರ್ ಸಿ ಬಿ ಜೊತೆನೆ ಬಿಟ್ರೆ ಮತ್ತೆ ಯಾವ ಮ್ಯಾಚ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿರೋದು ಇಶಾನ್ ಕಿಶನ್ ಅವರು ಒಂದು ಡ್ರಾಪ್ ಔಟ್ ಆಗ್ತಾರೆ. ಸೆಕೆಂಡ್ ಅಲ್ಲಿ ಮೊಹಮ್ಮದ್ ಶಮಿ ಅವರು ಟೆನ್ ಕ್ರೋರ್, ಇವ್ರಿಗಂತೂ ವರ್ತೆ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಟ್ರೇಡಿಂಗ್ ಆಗ್ತಾರೆ ಅಂತ ಸುದ್ದಿ ಇದೆ ಲಕ್ನೋ ಸೂಪರ್ ಜೈಂಟ್ಸ್ಗೆ, ಆದ್ರೆ ಇನ್ನೂ ಕೂಡ ಕನ್ಫರ್ಮಿಟಿನ ಕೊಟ್ಲಿಲ್ಲ ಯಾವುದೇ ಒಂದು ಟೀಮ್ ಕೂಡ ಫ್ರಾಂಚೈಸಿ. ಅದಕ್ಕಾಗಿ ಶಮಿ ಅವರು ಒಂದು ಟೆನ್ ಕ್ರೋರ್ಗೆ ವರ್ತ್ ಇಲ್ಲ. Abhinav Manohar three point two crore ಇವರು ಕೂಡ ವರ್ತ್ ಇಲ್ಲ. ಬ್ರೆಂಡನ್ ಕೇರ್ಸ್ ಅವರು ಒನ್ ಕ್ರೋರ್ಗೆ ಇವರು ಕೂಡ ವರ್ತ್ ಇಲ್ಲ. ಮಲ್ಡರ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಗೆ, ಅದೇ ರೀತಿ ಕಮಿಂದ ಮೆಂಡಿಸ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಗೆ ಅಂಡ್ ಸಚಿನ್ ಬೇಬಿ ಅವರು ತ್ರೀ ಕ್ರೋರ್ಗೆ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ಮೂವತ್ತು ಲಕ್ಷಕ್ಕೆ ಇಲ್ಲಿ ಎಸ್ ಆರ್ ಎಚ್ಗೆ ತೆಗೆದುಕೊಂಡಿರೋದ್ರಿಂದ ಈ ಏಳು ಜನ ಪ್ಲೇಯರ್ಸ್ ನನ್ನ ಪ್ರಕಾರ ರಿಲೀಸ್ ಮಾಡು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ನನ್ನ ಪ್ರಕಾರ ಮತ್ತು ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ಹೆನ್ರಿಕ್ ಕ್ಲಾಸನ್ ಅವರು ಕೂಡ ರಿಲೀಸ್ ಆಗುವಂತ ಸಾಧ್ಯತೆ. ಅಷ್ಟೊಂದೇನು ಒಳ್ಳೆ ಫಾರ್ಮ್ ಇಲ್ಲ, ಹಿಟ್ಟಿಂಗ್ ಎಬಿಲಿಟಿ ಯಾವ ರೀತಿ ಇತ್ತು ಅದಕ್ಕೂ ಸೀಸನ್ ಅಂತೂ ಒಳ್ಳೇದಾಗಿ ಪವರ್ ಪರ್ಫಾರ್ಮೆನ್ಸ್, ಯಾವ ಪವರ್ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ ಯಾವ ಟೀಮು ಅಲ್ಲಿ ಈ ಎಸ್ ಆರ್ ಎಚ್ ಮುಂದೆ ಯಾವ ರೀತಿ ತೋರ್ತಿದ್ರು ಅಂತ ಹೈಯೆಸ್ಟ್ ರನ್ಸ್ ನೆಲ್ಲ ಇವರೇ I P L ಹಿಸ್ಟ್ರಿಲ highest run ಹೊಡೆದಿರೋದು, ಆ ರೀತಿ ಹಿಟ್ಟಿಂಗ್ ಎಬಿಲಿಟಿನ ತೋರಿಸ್ತಿದ್ರು ಕ್ಲಾಸನ್ ಅವರೆಲ್ಲ. ಇವಾಗ ಸಿಕ್ಕಾಪಟ್ಟೆ ಡೌನ್ ಫಾಲ್, ಅವರು ನನ್ನ ಪ್ರಕಾರ ರಿಲೀಸ್ ಆಗುವಂತ ಸಾಧ್ಯತೆ ಇದೆ, ಅಥವಾ ರಿಲೀಸ್ ಮಾಡದೇ ಇದ್ರು ಇರ್ಬೋದು, ನಂಬ್ಲಿಕ್ಕೆ ಬರಲ್ಲ. ಒಟ್ನಲ್ಲಿ ಈ ಏಳು ಜನ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗೋದಂತ ಹೌದು. ಈ ಎಲ್ಲರನ್ನೂ ಬಿಟ್ಟರು ಕೂಡ ಒಂದ್ ಇಪ್ಪತ್ತ ಇಪ್ಪತ್ತು ಲಕ್ಷದ ಹತ್ತು ಇಪ್ಪತ್ತು ಕೋಟಿ ಹತ್ತತ್ರ ಆಕ್ಷನ್ಗೆ ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ S R H. Second team ಆಗಿರುವಂತ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಬರೋದಾದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಹೋದ್ ಬಾರಿಯ ಫಸ್ಟ್ ಫೋರ್ ಮ್ಯಾಚಸ್ ನ ನೋಡ್ತಾ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ವಿನ್ ಹಾಕೊಂಡು ಟೇಬಲ್ ಟಾಪ್ ಅಲ್ಲಿ ಫಿನಿಶ್ ಮಾಡ್ತಾರೆ. ಅದೇ ರೀತಿಯಾಗಿ ಫೈನಲಿಸ್ಟ್ ಆಗ್ತಾರೆ ಅಂತ ಎಲ್ಲ ಕೂಡ ಕನಸಿತ್ತು, ಅದೇ ರೀತಿ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಆಮೇಲೆ ಒಮ್ಮೆಲೆ ಡೌನ್ ಫಾಲ್ ಆಯ್ತು, ಒಂದು ಇಂಜುರಿ ಕನ್ಸರ್ನ್ ಅಂಡ್ ಈಸಿಯಾಗಿ ಎಲ್ಲಿ ಲತ್ತೆ ಹೊಡಿತಲ್ಲ ಅಲ್ಲಿಂದ ಕೆ ಎಲ್ ರಾಹುಲ್, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಮ್ಯಾಚ್ ಅಲ್ಲಿ ಏನು ಲತ್ತೆ ಹೊಡಿತಲ್ಲ ಕೆ ಎಲ್ ರಾಹುಲ್ ಅವ್ರಿಗೆ, ಅಲ್ಲಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಲತ್ತೆ ಫಾರ್ಮ್ ಕಂಟಿನ್ಯೂ ಆಯ್ತು. ಲಾಸ್ಟ್ ಅಲ್ಲಿ ಮೂರ್ ಮ್ಯಾಚ್ ನ ವಿನ್ ಆಗಿರೋದು ಅಷ್ಟೇ ಬಿಟ್ರೆ, ಅಂದ್ರೆ ನಾಲ್ಕು ಐದು ಆರು ಏಳು ಮ್ಯಾಚ್ ನ ವಿನ್ ಹಾಕೊಂಡು ಏಳಲ್ಲ ಎಂಟು ಮ್ಯಾಚ್ ನ ವಿನ್ ಆಗಿರೋದು ಅಷ್ಟೇ ಹೋಲ್ ಸೀಸನ್ ಅಲ್ಲಿ. ಈಸಿಯಾಗಿ ಕ್ವಾಲಿಫೈ ಆಗುವಂತ ಕೇಪಬಿಲಿಟಿ ಇದ್ರು ಕೂಡ ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡೋದು. ಅವರ ಟೀಮಲ್ಲಿ ಯಾರ್ಯಾರು ರಿಲೀಸ್ ಆಗುವಂತ ಕೇಳಿದ್ರೆ ಟಿ ನಟರಾಜನ್ ಅವರು ಅಂತ ಹಂಡ್ರೆಡ್ ಪರ್ಸೆಂಟ್ ಯಾಕಪ್ಪ ಅಂತ ಹೇಳಿದ್ರೆ ಅವರು ಇಂಜುರಿ ಕನ್ಸರ್ನ್ ಇಂದಾನೆ ಸಿಕ್ಕಾಪಟ್ಟೆ ಹೊರಗಡೆ ಇಡ್ತಿದ್ದಾರೆ. Ten point seven five crore ಅಂತ ಇವ್ರಿಗೆ ವರ್ತಿಲ್ಲ, ಬಿಟ್ಕೊಂಡ್ ಬೇಕಾದ್ರೆ ತೆಗೆದುಕೊಳ್ಬಹುದು, ಕಮ್ಮಿ ಪ್ರೈಸ್ ಸಿಗುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಅಲ್ಲಿ ಜೇಕ್ ಫ್ರೆಜ್ ಮ್ಯಾಗ್ಯೂ ಅವರು ನೈನ್ ಕ್ರೋರ್ ಅಂತೂ ಇವ್ರ ಪರ್ಫಾರ್ಮೆನ್ಸ್ ಇಲ್ಲವೇ ಇಲ್ಲ ಅಂತಾನೆ ಹೇಳ್ಬೋದಾಯ್ತು. ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿನ ಓಪನಿಂಗ್ ಅಲ್ಲಿ ತೋರಿಸ್ತಿದ್ರು ಕೂಡ, ಆದ್ರೆ ಈ ಸೀಸನ್ ಅಲ್ಲಿ ಅಂತೂ ಏನೂ ಇಲ್ಲ. ನೆಕ್ಸ್ಟ್ ಅಲ್ಲಿ ಮುಖೇಶ್ ಕುಮಾರ್ ಅವರು ಏಟ್ ಕ್ರೋರ್ಗೆ ಏಟ್ ಕ್ರೋರ್ಗೆ ಇವ್ರಿಗೂ ಕೂಡ ವರ್ತಿಲ್ಲ, ಬಿಟ್ಕೊಂಡು ಬೇಕಾದ್ರೆ ತೆಗೆದುಕೊಳ್ಬಹುದು, ಒಳ್ಳೆ ಕಮ್ಮಿ ಪ್ರೈಸ್ ಸಿಗುವಂತ ಸಾಧ್ಯತೆ ಮುಖೇಶ್ ಕುಮಾರ್ ಅವರು. ಮೇನ್ ಹಾಕೊಂಡು ಹ್ಯಾರಿ ಬ್ರೂಕ್ ಅವರು ಕೂಡ ಇವರು ನಮ್ಮ ಪ್ರಕಾರ ರಿಟರ್ನ್ ಮಾಡ್ಕೊಳ್ಳುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್, ಒಳ್ಳೆ ಕೇಪಬಿಲಿಟಿ ಇರುವಂತ ಬ್ಯಾಟ್ಸ್ಮನ್. ಮುಸ್ತಫಿಜುರ್ ರೆಹಮಾನ್ ಅವರು ನನ್ನ ಪ್ರಕಾರ ಸಿಕ್ಸ್ ಕ್ರೋರ್ಗೆ ವರ್ತಿಲ್ಲ, ಇವ್ರನ್ನು ಕೂಡ ಬಿಡುವಂತ ಸಾಧ್ಯತೆ. ಮೋಹಿತ್ ಶರ್ಮಾ ಅವರು ಕೂಡ ಟೂ ಪಾಯಿಂಟ್ ಟೂ ಕ್ರೋರ್ಗೆ ವರ್ತಿಲ್ಲ, ಡೆತ್ ಅಲ್ಲಿ ಒಳ್ಳೇದೇ ಹಾಕ್ತಾರೆ, ಆದ್ರೆ ಇಕ್ಸ್ಕೊಳ್ಳೋದಂತೂ ಹೆಚ್ಚಿನದಾಗಬಹುದು. ಮತ್ತೊಂದು ಸೀಸನ್ ನನ್ನ ಪ್ರಕಾರ ಮುಂದೂಡುವಂತ ಸಾಧ್ಯತೆ ಇದೆ. ಆಮೇಲೆ ಅಟಲ್ ಅವರು ಒನ್ ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ರಿಲೀಸ್ ಮಾಡುತ್ತೆ. ಚಮೀರ್ ಅವರನ್ನು ಕೂಡ ಸೆವೆಂಟಿ ಫೈವ್ ಲ್ಯಾಕ್ ಇಲ್ಲಿ ರಿಲೀಸ್ ಮಾಡುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಅನ್ನಿಸ್ತಾ ಇರೋದು. ಇದು ನೋಡುವ ಡೆಲ್ಲಿ ಕ್ಯಾಪಿಟಲ್ಸ್ ನ ಯಾವ ರೀತಿ ಬರುತ್ತೆ ಅಂತ. ಡೆಲ್ಲಿ ಕ್ಯಾಪಿಟಲ್ಸ್ ನನ್ನ ಪ್ರಕಾರ ಪಾಸಿಬಲ್ ಹಾಕೊಂಡು ಇವ್ರನ್ನೆಲ್ಲರನ್ನು ರಿಲೀಸ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಅನ್ನಿಸ್ತಾರೆ. ಒಳ್ಳೆ ಆಪ್ಷನ್ ಮೂಲಕನೇ ಹೋಗುತ್ತೆ, ಒಳ್ಳೆ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು. ನೆಕ್ಸ್ಟ್ ಅಲ್ಲಿ ಎಲ್ ಎಸ್ ಜಿ ಕಡೆ ಹೋಗೋದು, L S G poor performance. Rishabh Pant ಅವ್ರು ಒಬ್ಬರನ್ನ ಬಿಟ್ಟರೆ ಒಬ್ಬ ಇಡೀ ಟೀಮ್ ಅಲ್ಲಿ ಇಡೀ ಫ್ರಾಂಚೈಸ್ ಏನೋ ಎಲ್ಲರನ್ನು ಬಿಡ್ತಾರೆ, ಅಷ್ಟು ಕ್ರೋರ್ ವರ್ತ್ ಇದೆ ಅವ್ರಿಗೆ. ಅದೇ ರೀತಿಯಾಗಿ ಎಲ್ ಎಸ್ ಜಿ ಯಾರನ್ನ ರಿಲೀಸ್ ಮಾಡುತ್ತೆ ನೋಡೋದಾದ್ರೆ ಮಯಾಂಕ್ ಯಾದವ್ ಅವರು ಹನ್ನೊಂದು ಕ್ರೋರ್, ಇವ್ರಿಗೂ ಕೂಡ ಇಂಜುರಿ ಕನ್ಸರ್ನ್ ಇಂದ ಇಡೀ ಸೀಸನ್ ಮಿಸ್ ಮಾಡ್ಕೊಳ್ತಾರೆ. ಆಕಾಶ್ ದೀಪ್ ಅವರು ಏಟ್ ಕ್ರೋರ್ಗೆ ಇವ್ರಿಗೂ ವರ್ತಿಲ್ಲ. ಆಮೇಲೆ ವಿಲ್ ರೋಕರ್ ಅವರು ತ್ರೀ ಕ್ರೋರ್ಗೆ, ಶಾರ್ದೂಲ್ ಠಾಕೂರ್ ಅವರಂತೂ ಟ್ರೇಡ್ ಆಗಿರೋದು ಅದಂತೂ ಎರಡು ಕೋಟಿ ಇವ್ರಿಗೆ ಉಳಿಯುತ್ತೆ. ಮ್ಯಾಥ್ಯೂ ಬ್ರೀಟಕ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಅಂಡ್ ಶಮ್ರನ್ ಜೋಸೆಫ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಇದು L S G retention list ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಜಿ ಟಿ ಜಿ ಟಿ ಅಂತೂ ಹೋದ್ ಬಾರಿ ಅಂದ್ರೆ ಒಳ್ಳೆ ಟೀಮ್ ಅಂತ ಹೇಳಿದ್ರೆ ಜಿ ಟಿನೇ ಆಗಿತ್ತು. ಆ ರೀತಿ Delhi and G T first finalist ಆಗುವಂತ ಕೇಪಬಿಲಿಟಿ, ಟಾಪ್ ಟೂಗೆ ಹೋಗುವಂತ ಕೇಪಬಿಲಿಟಿ ಇದ್ದಂತ ಟೀಮು ಯಾವ ರೀತಿ ಡೌನ್ ಫಾಲ್ ಆಯ್ತು. ಅವರಲ್ಲಿ ಯಾರ್ಯಾರನ್ನ ಬಿಡ್ಬೋದು, ಎಲ್ಲ ಕೂಡ ಕಮ್ಮಿ ಪ್ರೈಸ್ ಅಲ್ಲಿ ಎಲ್ಲ ಕೂಡ one of the best team ಇಟ್ಕೊಂಡು ಕೋರ್ ಟೀಮ್ ನ ಮೇಂಟೈನ್ ಮಾಡ್ತಾರೆ. ಕೊನೆಯಲ್ಲಿ ಇರುವಂತವ್ರನ್ನ ಅಷ್ಟೇ ಬಿಡುವಂತ ಸಾಧ್ಯತೆ ಇದೆ. ಕೊಟ್ರೇಜ್ ಅವರು ಟೂ ಪಾಯಿಂಟ್ ಫೋರ್ ಕ್ರೋರ್ಗೆ, ಅದೇ ರೀತಿ ಮಹಿಪಾಲ್ ಲೋಮ್ರೋರ್ ಅವರು ಒನ್ ಪಾಯಿಂಟ್ ಸೆವೆನ್ ಕ್ರೋರ್ಗೆ, ಗುರ್ ಗುರನ್ ಬ್ರಾರ್ ಅವರು ಒನ್ ಪಾಯಿಂಟ್ ತ್ರೀ ಕ್ರೋರ್ಗೆ, ಅರ್ಷದ್ ಖಾನ್ ಅವರು ಒನ್ ಪಾಯಿಂಟ್ ತ್ರೀ ಕ್ರೋರ್ಗೆ, ಕರೀಂ ಜನತಾ ಅವರು seventy five lakhs, Kusal Mendis seventy five lakhs, Shanaka ಅವರು ಕೂಡ ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಇಲ್ಲಿ ಜಿ ಟಿ ಕಡೆಯಿಂದ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಎಸ್ ಜಿ ಟಿ ಶುಭ್ಮನ್ ಗಿಲ್ ಅವರು, ಅದೇ ರೀತಿ ಜೋಸ್ ಬಟ್ಲರ್ ನನ್ನ ಪ್ರಕಾರ ಅನ್ಅವೈಲೇಬಲ್ ಆಗಿರುವಂತ ಸಾಧ್ಯತೆ ಇದೆ. ತಮ್ಮ ಟೀಮ್ ನ ಅಂದ್ರೆ ಕಂಟ್ರಿ ಕಾಂಟ್ರಿಬ್ಯೂಷನ್ಗೋಸ್ಕರ ನನ್ನ ಪ್ರಕಾರ I P L first starting games ಅಲ್ಲಿ ಅನ್ಅವೈಲೇಬಲ್ ಆಗಿರುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ರಾಜಸ್ಥಾನ್ ರಾಯಲ್ಸ್. ಎಸ್, ರಾಜಸ್ಥಾನ್ ರಾಯಲ್ಸ್ ಕೊನೆಯ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಲಾಸ್ಟಕ್ಕೆ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಅನ್ನು ವಿನ್ ಹಾಕೊಂಡು ಒಳ್ಳೆ ಕಾಂಪಿಟೇಷನ್ ಕೊಡ್ತಿದ್ರು. ಅದು ಫಸ್ಟ್ ಅಲ್ಲಿ ಸ್ವಲ್ಪ ವೀಕ್ ಆಗಿರೋದ್ರಿಂದ ಸ್ವಲ್ಪ ಹಿನ್ನಡೆ ಆಗ್ತಿದ್ದದ್ದು. ನೋಡಿ, ಈ ಸೀಸನ್ ಅಂತ ಅವ್ರು ಒಳ್ಳೆ ಟೀಮ್ ನ ಬಿಲ್ಡ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಒಳ್ಳೇದಾಗಿ ಕೇಪಬಿಲಿಟಿ ಇದೆ ಅವ್ರಿಗೆ ಟಾಪ್ ಫೋರ್ ಗೆ ಕ್ವಾಲಿಫೈ ಆಗ್ಲಿಕ್ಕೆ.
ಯಾರ್ಯಾರು ರಿಲೀಸ್ ಆಗುವಂತದ್ದು ಸಾಧ್ಯತೆ ಇದೆ ಅಂತ ನೋಡಿದ್ರೆ ಹೆಟ್ಮೈರ್ ಅವರು ಹನ್ನೊಂದು ಕ್ರೋರ್ ಕ್ರೋರ್ಗಂತೂ ವರ್ತೇ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಕೂಡ ಅವರಿಂದ ಬರ್ತಾ ಇಲ್ಲ. ತುಷಾರ್ ದೇಶಪಾಂಡೆ ಇವರಂತೂ ನನ್ನ ಪ್ರಕಾರ ಅನ್ಸೋಲ್ಡ್ ಆಗುವಂತ ಸಾಧ್ಯತೆ ಸಿಕ್ಸ್ ಪಾಯಿಂಟ್ ಫೈವ್ ಕ್ರೋರ್ಗೆ. ವನಿಂದು ಹಸರಂಗ ಫೈವ್ ಪಾಯಿಂಟ್ ಟೂ ಫೈವ್ಗೆ ಇವರು ಕೂಡ ವರ್ತಿಲ್ಲ. ಮತೀಶ ತೀಕ್ಷ್ಣ ಅವರು ಫೋರ್ ಪಾಯಿಂಟ್ ಫೋರ್ ಕ್ರೋರ್ಗೆ ಇವರೊಂದು ನನ್ನ ಪ್ರಕಾರ ರಿಟರ್ನ್ ಆಗ್ತಾರೆ. ತೀಕ್ಷ್ಣ ಅವರು ಯಾವಾಗ ಡೆತ್ ಅಲ್ಲಿ ಪವರ್ ಪ್ಲೇಲಿ ಅದೇ ರೀತಿ ಮಿಡ್ಲ್ ಓವರ್ಸ್ ಎಲ್ಲೇ ಕೊಟ್ಟರು ಕೂಡ ಕಂಟ್ರೋಲೇಬಲ್ ಎಕಾನಮಿಕಲ್ ಆಗಿರ್ತಾರೆ. ಆಮೇಲೆ ಬರ್ಗರ್ ಅವರು ತ್ರೀ ಪಾಯಿಂಟ್ ಫೈವ್ ಕ್ರೋರ್ಗೂ ವರ್ತಿಲ್ಲ. ಫರೂಕಿ ಅವರು ಕೂಡ ಟೂ ಕ್ರೋರ್ಗೆ ವರ್ತಿಲ್ಲ, ಕಮ್ಮಿಯಲ್ಲೇ ಸಿಗ್ತಾರೆ. ಆಕಾಶ್ ಮಧ್ವಾಲ್ ಅವರು ಕೂಡ ಒನ್ ಪಾಯಿಂಟ್ ಟೂ ಕ್ರೋರ್ಗೆ ವರ್ತಿಲ್ಲ. ಅದೇ ರೀತಿ ಶುಭಮ್ ದುಬೆ ಅವರು ಕೂಡ ಏಯ್ಟಿ ಲ್ಯಾಕ್ಸ್ಗೆ ಇವರು ಕೂಡ ವರ್ತಿಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ರಾಜಸ್ಥಾನ್ ರಾಯಲ್ಸ್ ಈ ಬಾರಿ ಅಂತೂ ಬೆಂಕಿ ಟೀಮ್ನ ಬಿಲ್ಡ್ ಮಾಡೋದು ಅಂತ ಹೌದು ಗೈಸ್, ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಹೋದ್ ಬಾರಿ ಅವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಆದ್ರೆ ಕೊನೆಯಲ್ಲಿ ಬೌಲಿಂಗ್ ಎಲ್ಲ ಸ್ವಲ್ಪ ಎಡವಟ್ ಮಾಡ್ಕೊಳ್ತಿದ್ದಷ್ಟೇ ಬಿಟ್ರೆ ಮತ್ತೆಲ್ಲ ಸ್ಟ್ರೇಂಜರ್ ಅಲ್ಲಿ ಕೂಡ ಬೆಸ್ಟ್ ಇತ್ತು ಅವ್ರದ್ದು ಪಾರ್ಟ್ ಅಲ್ಲಿ ಕೂಡ. ಆದ್ರೆ ಕೊನೆ ಕೊನೆ ಮೂಮೆಂಟ್ ಅಲ್ಲಿ ಸ್ವಲ್ಪ ಎಡವಟ್ ಮಾಡ್ಕೊಳೋದು ಅಂತ ಹೌದು ಬೌಲಿಂಗ್ ಅಲ್ಲಿ. ಇಲ್ದಿದ್ರೆ ಕೊನೆಯಲ್ಲಿ ಒಳ್ಳೇದಾಗಿ ಆಟ ಆಡಿದ್ರು ಕೂಡ ಅವ್ರ ಹತ್ರ ಫಸ್ಟ್ ಅಲ್ಲಿ ಆಟ ಆಡ್ಲಿಕ್ಕೆ ಆಗ್ಲಿಲ್ಲ, ಅದೇ ಮೇನ್ ಇಲ್ಲಿ ತೊಂದರೆ ಆಗೋದು. ನೆಕ್ಸ್ಟ್ ಕಡೆ ಹೋಗೋದಾದ್ರೆ ಕೆ ಕೆ ಆರ್ ನ ರಿಲೀಸ್ ಕಡೆ ಹೋಗೋದಾದ್ರೆ ವೆಂಕಟೇಶ್ ಅಯ್ಯರ್ ಅವರು ಫಸ್ಟ್ ಹೆಸರು ಬರೋದಂತ ಹೌದು twenty three point seven five ಕ್ರೋರ್ಗೆ ಇವರು ಹೈಯೆಸ್ಟ್ ಬಿಡ್ ಇಟ್ಕೊಂಡು ಹೋಗ್ತಾರೆ ಕೆ ಕೆ ಆರ್ ಅವರು. ನೆಕ್ಸ್ಟ್ ಅಲ್ಲಿ ಆಂಡ್ರೆ ರಸಲ್ ಅವರು ಟ್ವೆಲ್ ಕ್ರೋರ್ಗೆ, ಇವರಿಬ್ರು ಕೂಡ ಏನೂ ಬರ್ತಿಲ್ಲ. ಇವ್ರನ್ನ ಬಿಟಾಕರು ಕೂಡ ನನ್ನ ಪ್ರಕಾರ ಮೂರಿಂದ ನಾಲ್ಕು ಕೋಟಿ ಹೋಗುದು ಸಿಕ್ಕಾಪಟ್ಟೆ ಡೌನ್, ಸಿಕ್ಕಾಪಟ್ಟೆ ಡೌಟ್ಫುಲ್ ಹಾಕೊಂಡಿರೋದು. ಹೆನ್ರಿಕ್ ನೊಟ್ರೇಜ್ ಅವರು ಸಿಕ್ಸ್ ಪಾಯಿಂಟ್ ಫೈವ್ ಕ್ರೋರ್ಗೆ, ಕ್ವಿಂಟನ್ ಡಿಕಾಕ್ ಅವರು ತ್ರೀ ಪಾಯಿಂಟ್ ಸಿಕ್ಸ್ ಕ್ರೋರ್ಗೆ, ಸ್ಪೆನ್ಸರ್ ಜಾನ್ಸನ್ ಅವರು ಟೂ ಪಾಯಿಂಟ್ ಏಟ್ ಕ್ರೋರ್ಗೆ, ಚೇತನ್ ಸಕಾರಿ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಚೇತನ್ ಸಕಾರಿ ಅವರು ಸ್ವಲ್ಪ ಅಡ್ಡಿಲ್ಲ, ಓಕೆ, ಆದ್ರೆ ಹೊಡಿಸ್ಕೊಳ್ತಾರೆ, ಅವ್ರು ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ, ಅವ್ರು easy one of the best bowler Sakari ಅವರು. ನೆಕ್ಸ್ಟ್ ಅಲ್ಲಿ ಹೇಳೋದಾದ್ರೆ ಕೆ ಕೆ ಆರ್ ನಲ್ಲಿ ರಿಲೀಸ್ ಕಡೆ ಬರೋದಾದ್ರೆ ನನ್ನ ಪ್ರಕಾರ ಇವ್ರು ಇಷ್ಟು ಜನ ಪ್ಲೇಯರ್ಸ್ ಗಳನ್ನ ಬಿಟ್ಟರು ಕೂಡ ಮತ್ತೊಂದಿಬ್ರು ಜನ ರಿಲೀಸ್ ಆಗುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಅಜಿಂಕ್ಯ ರಹಾನೆ ಅವರು ಕೂಡ ಕ್ಯಾಪ್ಟನ್ ಹಾಕೊಂಡು ಹೋದ ಸೀಸನ್ ಅಲ್ಲಿ ಒಳ್ಳೆ ಆಟ ಆಡಿದ, ಆದ್ರೆ ಈ ಸೀಸನ್ ಅಲ್ಲಿ ಯಾವ ರೀತಿ ಆಟ ಆಡ್ಕೊಂಡು ಕೊನೆಯಲ್ಲಿ ಅಂತ ಅವ್ರ ಪರ್ಫಾರ್ಮೆನ್ಸ್ ಕೂಡ ಡೌನ್ ಆಯ್ತು. ಅವರು ನನ್ನ ಪ್ರಕಾರ ರಿಲೀಸ್ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಹೋದ್ ಬಾರಿ ಫೈನಲಿಸ್ಟ್ ಆಗಿರುವಂತ ಪಂಜಾಬ್ ಕಿಂಗ್ಸ್ ಕಡೆ ಹೋಗೋದಾದ್ರೆ ಪಂಜಾಬ್ ಕಿಂಗ್ಸ್ ಅಲ್ಲಿ ಹೋಗೋದಾದ್ರೆ ಯುಜುವೇಂದ್ರ ಚಹಲ್ ಅವರು ನನ್ನ ಪ್ರಕಾರ ಫಸ್ಟ್ ಆಯ್ಕೆ ಆಗ್ತಾರೆ, ಪ್ರಿಫರೆನ್ಸ್ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಸೀಸನ್ ಏನು ಕೂಡ ಆಟ ಆಡ್ಲಿಲ್ಲ, ಬಿಟ್ರೆ ಹದಿನೆಂಟು ಕೋಟಿ ಗೈಸ್ ಲಿಟ್ರಲಿ ಕಮ್ಮಿ ಬಜೆಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ. ಒಳ್ಳೆ ಸ್ಪಿನ್ನರ್ ಯುಜುವೇಂದ್ರ ಚಹಲ್ ಅವರು ಕೂಡ ಮತ್ತು ಕಮ್ಮಿ ಬಜೆಟ್ ಸಿಗೋದಂತ ಹೌದು. ಅದಕ್ಕಾಗಿ ಅವ್ರನ್ನೊಂದು ಹದಿನೆಂಟು ಕೋಟಿಗೆ ಬಿಡುವಂತ ಸಾಧ್ಯತೆ ಇದೆ. ಮಿಂಚನ್ ಓವನ್ ಅವರು ತ್ರೀ ಕ್ರೋರ್ಗೆ ಅಂಡ್ ಕೆಮಿ ಜೆಮಿಸನ್ ಅವರು ಟೂ ಕ್ರೋರ್ಗೆ, ವಿಜಯ್ ವೈಶಾಖ್ ಅವರು ಒನ್ ಪಾಯಿಂಟ್ ಏಟ್ ಕ್ರೋರ್ಗೆ, ಎರನ್ ಹೆರ್ದಿ ಅವರು ಒನ್ ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ, ಆಮೇಲೆ ಬ್ರೆಟ್ಲೆಟ್ ಅವರು ಏಯ್ಟಿ ಲ್ಯಾಕ್ಗೆ ಸಿಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇಷ್ಟು ಜನರನ್ನ ಇಲ್ಲಿ ರಿಲೀಸ್ ಮಾಡುವಂತ ಸಾಧ್ಯತೆ ನನ್ನ ಪ್ರಕಾರ ಟ್ವೆಂಟಿ ಟ್ವೆಂಟಿ ಫೈವ್ ಕ್ರೋರ್ಗೆ ಒಳಗೆ ಯುಜುವೇಂದ್ರ ಚಹಲ್ ಅವ್ರನ್ನ ಬಿಟ್ಟರೆ ಮಾತ್ರ. ನನ್ನ ಪ್ರಕಾರ ಚಹಲ್ ಅಣ್ಣ ಅವ್ರನ್ನ ಬಿಡುವಂದು ಅಂತ ಅನ್ನಿಸ್ತಾರೆ. ಫೈನಲ್ಸ್ ಟೀಮ್ ಆಗಿರೋದು ಕೋರ್ ಟೀಮ್ ನ ಮೇಂಟೈನ್ ಮಾಡ್ತಾರೆ, ಅವ್ರೊಬ್ರನ್ನ ಇಟ್ಕೊಂಡು ಮತ್ತೆ ಎಲ್ಲರನ್ನು ಬಿಟ್ಟರು ಕೂಡ ಒಂದು ಹತ್ತು ಕೋಟಿ ಒಳಗೆ ಆಪ್ಷನ್ ಪ್ರೈಸ್ಗೆ ಹೋಗುವಂತ ಸಾಧ್ಯತೆ ಇದೆ ಇಲ್ಲಿ ಪಂಜಾಬ್ ಕಿಂಗ್ಸ್ ಅಂತ ಅನ್ನಿಸ್ತಾ ಇರೋದು. ನೆಕ್ಸ್ಟ್ ಟೀಮ್ ಆಗಿರುವಂತ ಮುಂಬೈ ಇಂಡಿಯನ್ಸ್ ಕಡೆ ಹೋಗೋದಾದ್ರೆ ಎಸ್ ಮುಂಬೈ ಇಂಡಿಯನ್ಸ್ ನ ಸಾಲಿಡ್ ಬೌನ್ಸ್ ಬ್ಯಾಕ್. ಸ್ಟಾರ್ಟಿಂಗ್ ಅಲ್ಲಿ ಯಾವ ರೀತಿ ಅಜೀಬ್ ಹಾಕೊಂಡು ಆಟ ಆಡ್ತಿದ್ರು, ಕೊನೆಯಲ್ಲಿ ಯಾವ ರೀತಿ ಕಮ್ ಬ್ಯಾಕ್ ಮಾಡೋದು one of the hats off ಅಂತಾನೆ ಹೇಳ್ಬೋದಾಗಿದೆ. ಆಲ್ ಟೀಮ್ ಎಫರ್ಟ್ಸ್ ಗಳಿಂದ ಬಂದಿರೋದು.
ಅದೇ ರೀತಿ ಯಾರ್ಯಾರನ್ನ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಜಾನಿ ಬೆಸ್ಟ್ ಅವರು ಫೈವ್ ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ ನನ್ನ ಪ್ರಕಾರ ರಿಲೀಸ್ ಆಗಲ್ಲ ಇವ್ರಿಗೆ. ಅಷ್ಟರಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಹೋದ ಸೀಸನ್ ಅಲ್ಲಿ ಒಳ್ಳೆ ಓಪನಿಂಗ್ ನ ಕೊಡ್ತಾ ಇದ್ರು. ಆಮೇಲೆ ರಿಚನ್ ಕೆಲ್ಸನ್ ಅವರು ಒನ್ ಕ್ರೋರ್ಗೆ, ಚರಿತ್ ಅಸಲಂಕ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ, ರೇಸಾ ಟಾಪ್ಲಿ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಅಂಡ್ ವಿಲಿಯಮ್ಸ್ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಜಾನಿ ಬೆಸ್ಟ್ ಅವರು ಕೂಡ ನನ್ನ ಪ್ರಕಾರ ರಿಲೀಸ್ ಆಗಲ್ಲ. ಇವರೆಲ್ಲರನ್ನು ಇಟ್ಕೊಳ್ತಾರೆ ಮುಂಬೈ ಇಂಡಿಯನ್ಸ್ ಅಂತ ಅನಿಸ್ತು. ಕೋರ್ ಟೀಮ್ ಒಂದು ಮೂರಿಂದ ನಾಲ್ಕು ಜನ ಅಷ್ಟೇ. ಇವ್ರು ಸಿಕ್ಕಾಪಟ್ಟೆ ಕಮ್ಮಿ ಬಜೆಟ್ ಅಲ್ಲಿ ನನ್ನ ಪ್ರಕಾರ ಟ್ರಾವೆಲ್ ಮಾಡುವಂತ ಸಾಧ್ಯತೆ ಇದೆ ಆಕ್ಷನ್ಗೆ. ಅದೇ ರೀತಿಯಾಗಿ ಸಿ ಎಸ್ ಕೆ ರಿಲೀಸ್ ಕಡೆ ಬರೋದಾದ್ರೆ ಸಿ ಎಸ್ ಕೆ ಯಾರ್ಯಾರು ರಿಲೀಸ್ ಆಗ್ಬೋದು ಅಂತ ಕೇಳೋದಾದ್ರೆ ಫಸ್ಟ್ ಅಲ್ಲಿ ಬರ್ತಾರೆ ರವಿಚಂದ್ರನ್ ಅಶ್ವಿನ್ ಅವರು ನೈನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಗೆ. ಹ್ಯೂಜ್ ಮೊತ್ತಕ್ಕೆ ಇವ್ರು ಹೋಗಿರೋದು. ಇವರಿಂದ ಏನು ಕೂಡ ಪರ್ಫಾರ್ಮೆನ್ಸ್ ಬರಲಿಲ್ಲ ಬ್ಯಾಟಿಂಗ್ ಅವ್ರ ಬೌಲಿಂಗ್ ಇಂದ. ನೆಕ್ಸ್ಟ್ ಅಲ್ಲಿ ಡೆವನ್ ಕಾನ್ವೆ ಅವರು ಸಿಕ್ಸ್ ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ, ರಾಹುಲ್ ತ್ರಿಪಾಠಿ ಅವರು ತ್ರೀ ಪಾಯಿಂಟ್ ಫೋರ್ ಕ್ರೋರ್ಗೆ, ದೀಪಕ್ ಹೂಡ ಅವರು ಒನ್ ಪಾಯಿಂಟ್ ಸೆವೆನ್ ಕ್ರೋರ್ಗೆ, ಜಿಮ್ಮಿ ಓವರ್ಟನ್ ಅವರು ಒನ್ ಪಾಯಿಂಟ್ ಫೈವ್ ಕ್ರೋರ್ಗೆ, ವಿಜಯ್ ಶಂಕರ್ ಒನ್ ಪಾಯಿಂಟ್ ಟೂ ಕ್ರೋರ್ಗೆ, ವಶೀಫ್ ಬಿಡಿ ಅವರು ಫಿಫ್ಟಿ ಫೈವ್ ಲ್ಯಾಕ್ಸ್ಗೆ ಇಲ್ಲಿ ಸಿ ಎಸ್ ಕೆ ನನ್ನ ಪ್ರಕಾರ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಇವರು ನನ್ನ ಪ್ರಕಾರ ಒಂದು ಇಪ್ಪತ್ತು ಲಕ್ಷ, ಇಪ್ಪತ್ತು ಇಪ್ಪತ್ತೈದು ಲಕ್ಷದ ಒಳಗೆ, ಕೋಟಿ ಒಳಗೆ, ಇಪ್ಪತ್ತು ಕೋಟಿ ಒಳಗೆ ನನ್ನ ಪ್ರಕಾರ ಆಕ್ಷನ್ಗೆ ಇಟ್ಟು ಹೋಗುವಂತ ಸಾಧ್ಯತೆ ಇದೆ ಸಿ ಎಸ್ ಕೆ ಅಂತ ಅನಿಸ್ತಾ ಇರೋದು. ಅದೇ ರೀತಿಯ ಕೊನೆಯ ಟೀಮ್ ಆಗಿರುವಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕಡೆ ಬರೋದಾದ್ರೆ ಎಸ್ ಯಾರ್ಯಾರು ರಿಲೀಸ್ ಆಗ್ತಾರೆ ಅಂತ ಕೇಳೋದಾದ್ರೆ ಫಸ್ಟ್ ಅಲ್ಲಿ ಬರ್ತಾರೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಏಟ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಗೆ, ಇವರಂತೂ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗ್ತಾರೆ. ರಸಿಕ್ ಸಲಾಮ್ ಧರ್ ಅವರು ಸಿಕ್ಸ್ ಕ್ರೋರ್ಗೂ ಕೂಡ ಇವರು ಕೂಡ ರಿಲೀಸ್ ಆಗ್ತಾರೆ. ಟಿಮ್ ಸೈಫರ್ಟ್ ಅವರು ಕೂಡ ಟೂ ಕ್ರೋರ್ಗೆ ರಿಲೀಸ್ ಆಗ್ತಾರೆ. ಮಯಾಂಕ್ ಅಗರ್ವಾಲ್ ಅವರು ಕೂಡ ರಿಲೀಸ್ ಆಗ್ತಾರೆ ಒನ್ ಕ್ರೋರ್ಗೆ. ಆಮೇಲೆ ಮುಜರ್ಬಾನಿ ಅವರು ಸೆವೆಂಟಿ ಫೈವ್ ಲ್ಯಾಕ್ಸ್ಗೆ ನನ್ನ ಪ್ರಕಾರ ರಿಲೀಸ್ ಆಗ್ತಾರೆ ಅಂತ ಅನ್ನಿಸ್ತಾ ಇರೋದು. ಇದು ನನ್ನ ಪ್ರಕಾರ ಇದು ಇವರಿಷ್ಟು ಜನ ನನ್ನ ಪ್ರಕಾರ ರಿಲೀಸ್ ಆಗುವಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಲ್ಲೂ ಕೂಡ ನೋಡು ಯಾವ ರೀತಿ ಆಗತ್ತೆ ಅಂತ. ನಮ್ಮ ಆರ್ ಸಿ ಬಿ ಕೂಡ ಒಳ್ಳೆ ಆಕ್ಷನ್ ಅಂತೂ ಒಂದಿಬ್ರು ಜನರನ್ನ ಒಂದ್ ಎರಡು ಮೂರು ಸ್ಲಾಟ್ ನ ಫುಲ್ಫಿಲ್ ಮಾಡ್ಕೊಂಡು ಒಳ್ಳೆ ಬೌಲರ್ ಅಂಡ್ ಒಳ್ಳೆ ಬ್ಯಾಟಿಂಗ್ ಆಲ್ರೌಂಡರ್ ತೆಗೆದುಕೊಂಡ್ರೆ ಮತ್ತೆ ಏನು ಕೂಡ ಟೆನ್ಷನ್ ಇಲ್ಲ. ಕೆಮ್ರನ್ ಗ್ರೀನ್ ಅವರು ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿಗೆ ಬರುವಂತ ಸಾಧ್ಯತೆ ಇದೆ. ಟ್ರೇಡಿಂಗ್ ಮಾಡ್ತಾರಾ ಅಥವಾ ಕನ್ವಿನ್ಸ್ ಮಾಡ್ತಾರಾ ಅಥವಾ ಆಕ್ಷನ್ ನಲ್ಲಿ ತೆಗೆದುಕೊಳ್ತಾರ ಅಂತ ಕಾದು ನೋಡ್ಬೇಕಾಗಿದೆ. ಇದಿಷ್ಟು ಆಲ್ ಟೆನ್ ಟೀಮ್ಸ್ ನ I P L ನ ರಿಲೀಸ್ ಯಾವ್ಯಾವ ಪ್ಲೇಯರ್ಸ್ ಗಳು ಆಗ್ತಾರೆ, ಅದೇ ರೀತಿ ಎಷ್ಟು ಕೋಟಿ ಉಳಿಯತ್ತೆ ಒಂದೊಂದು ಟೀಮ್ಗೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L and cricket ಇನ್ಫಾರ್ಮೇಶನ್ಗೋಸ್ಕರ channel ಮುಂದೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.